Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತು ನಾನು ತಂದಿರೋ ವಿಡಿಯೋ ಬಂದುಬಿಟ್ಟು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಲ್ಲ, ಲಕ್ಷ್ಮೀ ಫೇಸ್ಗೆ ಯಾವ ಥರ ಐಲೈನರ್, ಲಿಪ್ಸ್ಟಿಕ್, ಕಾಜಲ್ ಎಲ್ಲ ಹೇಗಿಡೋದು ಅನ್ನೋದೊಂದು ವಿಡಿಯೋ ಹಾಕಿದ್ದೀನಲ್ಲ. ಅದು ಬಂದುಬಿಟ್ಟು ಜಸ್ಟ್ ತುಂಬ ಕ್ಲಾರಿಟಿ ಇರಲಿಲ್ಲ, ಮನೇಲಿ ಮಾಡಿರೋದು. ನಾನು ಏನೇ ಯಾವುದೇ ವಿಡಿಯೋ ಆಗಲಿ ಮನೇಲಿ ಮಾಡಿದ್ದೀನಿ ಅಂದರೆ ಅದು ಕ್ಲಾರಿಟಿ ಇಲ್ಲ, ಆಯಿತಾ. ಇಲ್ಲಾದರೆ ಬೆಳಕಿದೆ, ಓಪನ್ ಪ್ಲೇಸ್ ಇದೆ ಸ್ವಲ್ಪ, ಸೊ ಅದರಿಂದ ಸ್ವಲ್ಪ ಬೆಳಕು ಚೆನ್ನಾಗಿ ಸಿಗುತ್ತೆ ಇಲ್ಲಿ. ನಾನು ನೋಡಿ ಈಗ ಒಂದು ಲೈಟು ಕೂಡ ಆನ್ ಮಾಡಿಲ್ಲ ಅಂತ ಇದ್ದೀನಿ. ಈ ಥರ ಇದ್ದಾಗ ಮಾಡ್ಬೋದು. ಓಕೆ, ನೆಕ್ಸ್ಟು ಇನ್ನು ಎಲ್ಲ ವೀಡಿಯೋಸು ಇಲ್ಲೇ ಮಾಡ್ತೀನಿ. ಓಕೆ, ಇವತ್ತು ವಿಡಿಯೋ ಬಂದುಬಿಟ್ಟು ಅದು ಜಸ್ಟ್ ಫೇಸ್ಗಷ್ಟೇ, ಸಿಲ್ವರ್ ಫೇಸ್ಗಷ್ಟೇ ವಿಡಿಯೋ ಇದು ಮಾಡಿದ್ನಲ್ಲ, ಇದು ಹಾಗೆ ನೋಡಿ, ಜಸ್ಟ್ ಫೇಸ್ಗಷ್ಟೇ ಮಾಡಿದ್ನಲ್ಲ. ಇವಾಗ ಬಂದುಬಿಟ್ಟು ಇದೆಲ್ಲ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿಬಿಟ್ಟು with makeup, ಮೇಕಪ್ಪಿಂದ ನಾವು ಯಾವ ಥರ ಲಕ್ಷ್ಮೀ ಫೇಸನ್ನು ಅಂದರೆ ಅಲಂಕಾರ ಮಾಡ್ಬೋದು ಅನ್ನೋದು. ಈ ಶ್ರಾವಣ ನೆಕ್ಸ್ಟ್ ಮಂತ್ ಇದು ಬಂದ್ಬಿಟ್ಟು ಆಷಾಢ ಮಾಸ ಆಗಿರೋದ್ರಿಂದ ನೆಕ್ಸ್ಟ್ ಮಂತ್ ಶ್ರಾವಣದಲ್ಲಿ ಒಂದು ವೈಬ್ ಇರುತ್ತಲ್ಲ, ದೇವರನ್ನು ಪ್ರತಿ ಎಲ್ಲರ ಮನೇಲೂ ಒಂದು ಲಕ್ಷ್ಮಿಗೆ ಅಲಂಕಾರ ಮಾಡಿ ಕೂರಿಸೋದೇ ಒಂದು ಹೆಣ್ಮಕ್ಳಿಗೆ ಅದೊಂದು ಹಬ್ಬ, ಆಯಿತಾ. ಇನ್ನು ಶ್ರಾವಣದಲ್ಲಿ ಫುಲ್ ಮಂತ್ ಫುಲ್ ಪೂರ್ತಿ ಅದೇ ಹಬ್ಬದಲ್ಲೇ ಇರ್ತೀವಿ. ಶ್ರಾವಣದಲ್ಲಿ ಎಲ್ಲರ ಮನೆಯಲ್ಲೂ ದೇವ್ರು ಕುಳಿಸ್ತೀವಿ. ಆ ಥರ ಒಂದು ಖುಷಿ ಇರುತ್ತೆ, ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗಂದರೆ. ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಒಂದು ಸೆಲೆಬ್ರೇಷನ್ ಅಲ್ವಾ, ಆ ಥರ. ಇದು ಬಂದುಬಿಟ್ಟು ನಂದು ಜರ್ಮನ್ ಸಿಲ್ವರ್ ಫೇಸು. ನನ್ನ ಹತ್ರ ಇದು ಬಿಟ್ಟು ಇದ್ರಕ್ಕಿಂತ ಒಂಚೂರು ಚಿಕ್ಕದು ಬೆಳ್ಳಿದಿದೆ. ಅದು ನಮ್ಮನೆ ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ನೋಡಿರ್ತೀರ ನೀವು. ಡೈಲಿ ಕಳ್ಸೋಕ್ಕೆ ಆ ಫೇಸ್ ಇಡ್ತೀನಿ ನಾನು. ಇದು ಬಂದುಬಿಟ್ಟು ಇದು ನಾನು ಜಸ್ಟು ಅಂದರೆ ಶ್ರಾವಣದಲ್ಲಿ ಪೂಜೆಗೆ ರೆಡಿ ಮಾಡ್ತೀನಲ್ಲ, ಆವಾಗ ಮಾತ್ರ ಇದು ಯೂಸ್ ಮಾಡ್ತೀನಿ. ಬಟ್ ಆ ಕಳಸನೂ ಇಟ್ಟಿರ್ತೀನಿ ಫಸ್ಟ್ ಪೂಜೆಯಲ್ಲಿ. ಆ ಕಳಸದ ಹಿಂದ್ಗಡೆ ಅಂದರೆ ವಿಗ್ರಹ ಥರ ಮಾಡಿ ಇದಕ್ಕೆ ಆ ಸೀರೆ ಎಲ್ಲ ಉಡಿಸಿ ಈ ಫೇಸ್ನ ಇಡ್ತೀನಿ. ಒಂದು ಚೆನ್ನಾಗಿ ಕಾಣಿಸುತ್ತೆ ಲುಕ್, ಅಂದ್ರೆ ಒಂದು ಖುಷಿಯಾಗತ್ತೆ. ದೇವ್ರನ್ನ ನೋಡಿದ್ರೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಆ ಥರ ಚೆನ್ನಾಗಿದೆಲ್ಲ. ಆದರೆ ಬಟ್ ಇದು ಏನಾಯಿತು ಅಂದರೆ, ನಾನು ಬಾಕ್ಸಲ್ಲಿ ಇಟ್ಟಿದ್ದೀನಲ್ಲ, ಅದು ಏನಾಗಿದೆ ಗೊತ್ತಿಲ್ಲ, ಅಲ್ಲೇ ಒಂಥರ ಇದಾಗಿ ಹೋಗಿದೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ, ಈ ಥರ ಆಗಿದೆ ಮೂಗು. ಇದು ಇವಾಗ ಇಲ್ಲೆಲ್ಲಾದರೂ ಕೊಟ್ಟು ಸರಿ ಮಾಡಿಸ್ಬೇಕು, ಸ್ವಲ್ಪ ಸ್ವಲ್ಪ ಶಾರ್ಪ್ ಕೊಡಿಸ್ಬೇಕು. 2 ಇಯರ್ ಆಯ್ತು ಅನ್ಸುತ್ತೆ ತೊಗೊಂಡು. ನನ್ನ ಹತ್ರ ಸಿಲ್ವರ್ ತೊಗೊಂಡಿರೋದು ಬ್ಲ್ಯಾಕ್ ಆಯಿತು, ಬಟ್ ಇದು ಜರ್ಮನ್ ಸಿಲ್ವರ್ ಎಷ್ಟು ಚೆನ್ನಾಗಿ ಬಂತು, ಒಂಚೂರು ಬ್ಲ್ಯಾಕ್ ಆಗಿಲ್ಲ. ಜಸ್ಟ್ ಇಲ್ಲಿ ಸ್ವಲ್ಪ ಶೈನಿಂಗ್ ಹೋಗಿದೆ ಬಿಟ್ಟರೆ ಅಷ್ಟೇನು ಇದಾಗಿಲ್ಲ, ಚೆನ್ನಾಗಿದೆ. ಓಕೆ, ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ, ನೆಕ್ಸ್ಟು ಕೈ ಹೇಗೆ ಮಾಡೋದು, ಕೈ ಯಾವ ಥರ ಕುಳಿಸ್ಬೇಕು, ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಹಾಕ್ತೀನಿ. ಓಕೆ, ಫಸ್ಟ್ ಏನು ಮಾಡೋಣ ಅಂದರೆ ದೇವರನ್ನು ಸ್ವಲ್ಪ ಎಲ್ಲ ರಿಮೂವ್ ಮಾಡಿ ಒರೆಸೋಣ. ಇದು ಕಾಜಲ್ ಹಾಕಿರೋದು.
ಬಟ್ ಆಯ್ತಲ್ಲ, ಈ ಥರ ಇರುತ್ತಾ. ಇದಕ್ಕೆ ಡಾರ್ಕ್ ಶೇಡ್ ತೊಗೊಂಡಿಲ್ಲ, ಲೈಟ್ ಶೇಡು. ಇದನ್ನು ಫಸ್ಟು ಈ ಥರ ಫೇಸಿಗೆ ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಹಚ್ಚಿಡ್ತೀನಿ ನೀಟಾಗಿ. ಅಷ್ಟು ನೀಟಾಗಿ ಎಲ್ಲ ಕಡೆನೂ ಹಾಕಿ, ಆಮೇಲೆ ನಾವು ಬೇಕಿದ್ರೆ ಇದು ತೊಗೊಂಡಿನಿ ನೀಟಾಗಿ.
ಮತ್ತು ಇಲ್ಲಿರೋದು ಸ್ಟೋನೆಲ್ಲ ತೆಗೆದ್ಬಿಟ್ಟೆ ನಾನು, ಆಮೇಲೆ ಆ್ಯಡ್ ಮಾಡೋಣ ಅಂತ. ಸುಮ್ಮನೆ ಸ್ಟೋನ್ ಮೇಲೆಲ್ಲ ಹೋಗ್ತಾಯಿತ್ತು, ಸೊ ಅದಕ್ಕೋಸ್ಕರ. ಓಕೆ, ಇವಾಗ ನಾನು ಇಷ್ಟು ಮಾಡಿಟ್ಟಿದ್ದೀನಲ್ಲ, ಇವಾಗ ಬ್ಲ್ಯಾಕ್ ಕಲರ್ ನೇಲ್ ಪಾಲಿಶ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಇರಲಿಲ್ಲ ಹಳೆ ವಿಡಿಯೋ ಮಾಡುವಾಗ, ಇವಾಗ ಅಕ್ಕನ ಹತ್ರ ಇಸ್ಕೊಂಡು ಬಂದೆ. ಇದನ್ನು ಇದಕ್ಕೆ ಹಾಕೋಣ. ಸ್ವಲ್ಪ ಡ್ರೈ ಆಗಬೇಕಿತ್ತು, ಬಟ್ ಇನ್ನು ನನಗೆ ಕಂಟಿನ್ಯೂಸ್ ವಿಡಿಯೋ ಮಾಡೋದ್ರಿಂದ ಲೇಟ್ ಆಗುತ್ತೆ, ಸೊ ನಾನು ಮಾಡ್ತಾಯಿದ್ದೀನಿ. ನೀವೇನಾದರೂ ಈ ಥರ ಮಾಡೋದಿದ್ದರೆ ಸ್ವಲ್ಪ ಡ್ರೈ ಆದಮೇಲೆ ಟ್ರೈ ಮಾಡಿ ಆಯಿತಾ. ಇದನ್ನು ತೆಗೆದು ಎಕ್ಸ್ಟ್ರಾ ಇಡ್ತಾಯಿದ್ದೀನಿ. ತಗೊಂಡು ಬರ್ತಾ ಇಲ್ಲ. ಇದು ವರ್ಕ್ ಆಗ್ತಾ ಇಲ್ಲ, ಇದು ಕ್ಯಾನ್ಸಲ್ ಮಾಡ್ತೀನಿ. ಐಲೈನರೇ ಚೆನ್ನಾಗಿ ಬರ್ತಾಯಿದೆ ನೋಡಿರಿ, ಐಲೈನರ್ ಕರೆಕ್ಟಾಗಿ ಬರ್ತಾಯಿದೆ. ಐಲೈನರ್ ಟ್ರೈ ಮಾಡಿ ಆಯಿತಾ. ಇವಾಗ ಎಕ್ಸಾಂಪಲ್ ಏನಂದರೆ, ನಾವು ರೆಡಿ ಆಗೋಕ್ಕೂ ನಮ್ಗೆ ಇಷ್ಟ ಆಗುತ್ತೆ, ಅದೇ ಥರ ದೇವ್ರಿಗೆ ರೆಡಿ ಮಾಡೋದಂದ್ರೂ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಒಬ್ಬೊಬ್ರಿಗೆ ಆ ಥರದ್ದೆಲ್ಲ ಕ್ರೇಜ್ ಇರಲ್ಲ, ಬಟ್ ನನಗಿದೆ. ಆಲ್ಮೋಸ್ಟ್ laxmipuja ಅಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಕ್ರೇಜ್ ಇರುತ್ತೆ, ಚೆನ್ನಾಗಿ ರೆಡಿ ಮಾಡಬೇಕಂತ. ಇದೇ ಥರ ಪ್ರತಿ ವರ್ಷವೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿ ಮಾಡಿದಾಗ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ ವೈಬ್. ಎಷ್ಟು ವರ್ಷ ನಾವು ಲಕ್ಷ್ಮಿ ಕುಳ್ಸಿದ್ದೀವೋ ಅದೆಲ್ಲ ವರ್ಷದ್ದು ಫೋಟೋಸ್ ತೆಗೆದು ನೀಟಾಗಿ ಇಟ್ಕೊಳ್ಬೋದು, ಚೆನ್ನಾಗಿರುತ್ತೆ.
ನೋಡಿ ಯಾವ ಥರ ಬಂತು ಪ್ಲೇಸ್. ಇದನ್ನು ಇಲ್ಲೆಲ್ಲ ಇನ್ನೂ ಡೆಕೋರೇಟ್ ಮಾಡೋದಿದೆ. ಜಸ್ಟ್ ಇವಾಗ ಫೇಸ್ ಏನಿದೆಯೋ ಅದು ಕ್ಲಿಯರ್ ಮಾಡಿದ್ದೀನಿ ನೋಡಿ. ಇದನ್ನು ಏನು ಮಿಡಲ್ ಬಿಂದಿ ಇದೆಯಲ್ಲ ಅದು ರಿಮೂವ್ ಮಾಡ್ತೀನಿ, ಬೇರೆ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಅದಿದೆ, ರಿಮೂವ್ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ನೋಡಿ ಯಾವ ಥರ ಬಂತು. ಇಲ್ಲೆಲ್ಲ ಸ್ವಲ್ಪ ಇನ್ನೂ ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದರೆ ಹಳೇದಲ್ವ ಇದು, ಇಲ್ಲೆಲ್ಲ ಹೋಗಿದೆ, ಇದೆಲ್ಲ ರಿಮೂವ್ ಆಗಿದೆ, ಇದೆಲ್ಲ ತೆಗೆದು ಬೇರೆ ಟೈಪ್ ಹಾಕ್ತೀನಿ. ಇವಾಗ ಜಸ್ಟ್ ಫೇಸ್ ಹೇಗೆ ಮಾಡ್ಬೋದು, ಮೇಕಪ್ಪಿಂದ ನಾವು ಹೇಗೆ ಕವರ್ ಮಾಡ್ಬೋದು ಅಂತ ಮಾಡಿದ್ದೀನಿ. ಯಾವ ಥರ ಇಷ್ಟ ಆಯ್ತು ನೋಡಿ. ಇಲ್ಲಿ ಸ್ವಲ್ಪ ಬ್ಲಷ್ ಹಾಕಿದ್ದೀನಿ. ಇದು ಹೇಗಿದೆ, ಇಷ್ಟ ಆಯ್ತಾ? ಹೇಗಿದೆ ಅಂತ ಹತ್ತಿರದಿಂದ ವಿಡಿಯೋ ಹಾಕ್ತೀನಿ ನೋಡಿ ಆಯಿತಾ. ನಮ್ಮದೇ ಕ್ರಿಯೇಟಿವಿಟಿ ಏನಾದರೂ ಮಾಡ್ತಾ ಇರ್ಬೋದು, ಚೆನ್ನಾಗಿರುತ್ತಲ್ಲ. ದೇವರಿಗೆ ಪ್ರತಿ ವರ್ಷವೂ ಒಂದೇ ಥರ ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡಿರೋದು. ನೋಡಿ ಹೈಲೈಟರ್ ಹಾಕಿದ್ದೀನಿ ಸ್ವಲ್ಪ ಲೈಟಾಗಿ. ಹೈಲೈಟ್ರೇನು ಅಷ್ಟು ಅವಶ್ಯ ಇರಲ್ಲ, ಯಾಕಂದರೆ ಆಲ್ರೆಡಿ ಸಿಲ್ವರ್ ಕಲರ್ ಆಗಿರೋದ್ರಿಂದ ನಾವೀಗ ಫೌಂಡೇಶನ್ ಹಾಕಿದ ತಕ್ಷಣ ಫೇಸಲ್ಲಿ ಫೌಂಡೇಶನ್ ನೀಟಾಗಿ ನಮ್ಮ ಫೇಸ್ ಥರ ಹೀರ್ಕೊಳ್ಳಲ್ವಲ್ಲ, ಅಲ್ಲೇ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೈಲೈಟ್ ಆಗಿ ಅದು ಕಾಣಿಸುತ್ತೆ. ಹೈಲೈಟರ್ ಅವಶ್ಯ ಇರಲ್ಲ, ಬಟ್ ಆದರೂ ಲೈಟಾಗಿ ಹಾಕಿದ್ದೀನಿ, ಬ್ಲಷ್ ಹಾಕಿದ್ದೀನಿ. ಈ ಥರ ಬರುತ್ತೆ ಫೇಸ್. ಇಲ್ಲಿ ಬಿಡಿಸಿದ್ದೀನಿ ಸ್ವಲ್ಪ. ಇನ್ನು ಇಯರಿಂಗ್ ಬಂದುಬಿಟ್ಟು ನಾನು ಅದು ಹಾಕಲ್ಲ, ಬೇರೆ ರಿಯಲ್ ಇಯರಿಂಗ್ ಹಾಕ್ತೀನಿ. ಇದು ರಿಮೂವ್ ಮಾಡಿ. ಬಟ್ ಆದರೂ ಚೆನ್ನಾಗೇ ಇದೆ. ನೋಡೋಣ, ಜುಮ್ಕಾಗೆ ಏನಾದರೂ ಸ್ವಲ್ಪ ಡಿಫರೆಂಟಾಗಿ ಏನಾದರೂ ಡಿಸೈನ್ ಹಾಕೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಇದಕ್ಕೆ ಹ್ಯಾಂಗಿಂಗ್ ಥರ ಏನಾದರೂ ಹಾಕಿಬಿಡ್ಬೋದು, ನೋಡೋಣ ಆ ಥರ ಮಾಡೋಕ್ಕಾಗತ್ತೆ. ಚೆನ್ನಾಗಿದೆ, ಇಷ್ಟ ಆಯಿತಾ? ರಿಯಲ್ ಫೇಸ್ ಅನ್ನೋ ಥರ ನಮ್ಗನ್ಸುತ್ತೆ. ಇನ್ನು ಫಸ್ಟು ಲೈಟ್ ಯಾಕೆ ಹಾಕಿರೋದಂದರೆ ಸ್ವಲ್ಪ ಅದು ಹೀರ್ಕೊಳ್ಳಿ ಸ್ವಲ್ಪ. ಅಂದರೆ ಫಸ್ಟ್ ನಾವು ಹಾಕಿದ ತಕ್ಷಣ ಅದೆಲ್ಲ ನಮ್ಮ ಬ್ರಷ್ಗೆ ರಿಟರ್ನ್ ಬಂದುಬಿಡುತ್ತೆ, ಅಲ್ಲಿ ಇರಲ್ಲ. ಒಂದ್ಸರಿ ನಾವು ಫಸ್ಟ್ ಸ್ವಲ್ಪ ಲೈಟ್ ಶೇಡಲ್ಲಿ ಹಾಕಿಬಿಟ್ಟು ಅದನ್ನು ನಾವು ಸ್ವಲ್ಪ ಗಾಳೀಲಿ ಒಣಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಡಾರ್ಕ್ ಆ್ಯಡ್ ಮಾಡಿದಾಗ ನೀಟಾಗಿ ಕೂರುತ್ತೆ. ಓಕೆ, ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ತರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.